ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ಎಲ್ಲರೂ ಹೆಂಗದಿರಿ? ನಾನು ಸಂದಾಗಿದ್ದೀನಿ, ನೀವು ಕೂಡ ಸಂದಾಗಿದ್ದೀರಾ ಅನ್ಕೋತೀನಿ. ಆ್ಯಕ್ಚುಲಿ ಎರಡು ದಿನದಿಂದ ನನ್ನ ಕಡೆಯಿಂದ ಯಾವ vlog ಬಂದಿರಲಿಲ್ಲ. ಕಾರಣ ರಜೆ ಇತ್ತು. ರಜೆ ಇಲ್ಲದೆ ಮನೆ ಬಿಟ್ಟು ಎಲ್ಲೂ ಆಚೆ ಹೋಗೋಕ್ಕಿಲ್ವಲ್ಲ, ಅದಕ್ಕೆ ಯಾವುದು ಕಂಟೆಂಟ್ ಇರೋಕ್ಕಿಲ್ಲ ಅಂತ ಅಂದ್ಬಿಟ್ಟು ಎರಡು ದಿನದಿಂದ ನೆಟ್ಟು ಮಾಡಿರಲಿಲ್ಲ. ಇನ್ನೇನು ಇವತ್ತು ಬೆಳಗ್ಗೆನೇ ಎದ್ದುಬಿಟ್ಟು ಎಷ್ಟು ಐದೂವರೆಗೆ ಎದ್ದೆ ಅನಿಸುತ್ತೆ. ಐದೂವರೆಗೆ ಎದ್ಬಿಟ್ಟು ಆಚೆ ಬಂದ್ಬಿಟ್ಟು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಮತ್ತೆ ಬಿಸಿನೀರು ಗಿಸ್ನೀರು ಕುಡ್ಕೊಂಡು ಕಾಲೇಜಿಗೆ ಹೋಗೋ ಮುಂದೆ ಕಾಫಿ ಕುಡ್ಕೊಂಡು ಏನು ತಿಂದೆ ಬೆಳಗ್ಗೆ, ಹಾಂ ಅನ್ನ ಸಾಂಬಾರು ತಿನ್ಕೊಂಡು ಕಾಲೇಜಿಗೆ ಗ್ರೀನ್ ಡ್ರೆಸ್ಸಲ್ಲಿ ಒಂಟೆ. ಎಷ್ಟು ಬೆಳ್ಳಗಾಯ್ತಿದ್ದೀನಲ್ಲ ಬತ್ತ ಬತ್ತ. ಇನ್ನೇನು ತಿನ್ಕೊಂಡು ಕಾಲೇಜಿಗೆ ಫುಲ್ಲು ಮಳೆ ಬತ್ತಿತ್ತು, ಅದನ್ನೇ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ನಾನು ಎಲ್ಲಿಗೆ ಕಾಲೇಜ್ ಕಡೆಗೆ ಹೊಂಟಿದ್ದು. ನಮ್ಮ ಯೂನಿವರ್ಸಿಟಿದೆಲ್ಲ ವೀಡಿಯೋ ಮಾಡ್ಕೊಂಡು ಹೊಂಟ್ಬಿಟ್ಟೆ ಕಣ್ರಪ್ಪ. ಹೊಂಟಿದ್ದಂಗೆ ಇನ್ನೇನು ಮಾಮೂಲಿ ನನ್ನ ಕ್ಲಾಸಿಗೆ ಹೋಗೋದೇ ಅದು, ಮತ್ತು ಅಲ್ಲಿ ಡೇಟ್ ಬರೀ ಸಮ್ಟೈಮ್ಸ್ ನೂರಕ್ಕೆ ಒಂದು ದಿನ ಅನ್ನೋ ಥರ ನನ್ನ ಫ್ರೆಂಡ್ಸ್ಗಳು ಡೇಟ್ಗಳು ಬರೆದಿರ್ತಾರೆ. ಇನ್ನು ಅದು ಬಿಟ್ಟರೆ ಡೈಲಿ ನಾನೇ ಬರೆಯೋದು. ಇನ್ನೇನು ಅದೇ ಕ್ಲಾಸ್ ಮುಗಿಸ್ಕೊಂಡು ಮಧ್ಯಾಹ್ನ ಇವು ಇನ್ನೇನು ಇವತ್ತಿಂದ ಲ್ಯಾಬ್ ಇಲ್ಲ, ಈ ವಾರದಲ್ಲೆಲ್ಲ ಲ್ಯಾಬ್ ಇಲ್ವಲ್ಲ, ಲ್ಯಾಬು ಸ್ಟುಡಿಯೋ ಯಾವುದೂ ಇಲ್ಲ. ಹಂಗೆ ಎಲ್ಲಿಗೆ ಹೋದೆ ಅಂದರೆ ಲೈಬ್ರರಿಗೆ ಬುಕ್ ರಿಟರ್ನ್ ಮಾಡಬೇಕಿತ್ತು, ರಿಟರ್ನ್ ಮಾಡಮ್ಮ ಅಂತ ಹೋಗ್ಬಿಟ್ಟು ಅಲ್ಲಿ ಬಾಂಡ್ ಹತ್ರ ಎಲ್ಲ ಇದ್ಕೊಂಡು ಬುಕ್ ರಿಟರ್ನ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಬಂದೆ ಕಣಪ್ಪ. ಮನೆಗೆ ಬಂದು ಒಂದು ಅರ್ಧ ಗಂಟೆ ಮಕ್ಕೊಂಡು ರೆಸ್ಟ್ ಮಾಡ್ಕೊಂಡು ಆಂಟಿ ಬಂದಿತ್ತು, ಆಂಟಿಗೆ ಕಾಫಿ ಕಾಸ್ಕೊಟ್ಟು ಆಮೇಲೆ ನಾನು ಕುಡ್ಕೊಂಡು ವರ್ಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಸ್ವಲ್ಪ ತಲೆನೋವ್ತಿತ್ತು, ಅದಕ್ಕೆ ತಲೆ ಮಸಾಜ್ ಮಾಡಿಸ್ಕೊಳಮ್ಮ ಅಂತ ನಮ್ಮ ಕಿಶೋರಿ ಮತ್ತು ನಮ್ಮ ಅಮ್ಮನ ಹತ್ರ ತಲೆ ಕೈ ಹಾಕ್ಸ್ಕೊಂಡಿದ್ದೆ. ಇವತ್ತಂದ್ರೆ ಭಾಳ ಅಂದರೆ ಭಾಳ ಮಳೆ ಬರ್ತಿತ್ತು, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಅದರಲ್ಲಿ ಯೂನಿವರ್ಸಿಟಿಗೆ ಹೋಗೋ ಹುಡುಗಿರ್ನೆಲ್ಲ ನೋಡೋಕ್ಕೆ ಒಂದು ಮಜಾ ಗೊತ್ತಾ, ಛತ್ರಿ ಹಿಡ್ಕೊಂಡು ಹೋಗ್ಬೇಕಾದ್ರೆ ಓ ಇದು ಯಾಕೋ ಬೆಳಗ್ಗೆಗೆ ಹೋಯ್ತು. ಮತ್ತೆ ಬಂದು ನಂದು ವರ್ಕು ಗಿರ್ಕು ಮಾಡಿಕೊಂಡೆ. ಆ್ಯಕ್ಚುಲಿ ತಲೇಲಿ ಏನು ಓಡ್ತೈತೆ ಅಂದರೆ ಇದು vlog ಓಕೆ, vlog ಜೊತೆಗೆ ಬೇರೆ ಬೇರೆ ವಿಚಾರ ಮಾತಾಡಬೇಕು ಅಂತ ಅನ್ಕೋತಿದ್ದೀನಿ. ಅಂದರೆ ಏನು ಸೊಸೈಟಿಲಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಅಂಥದ್ರ ಬಗ್ಗೆ ನನಗೆ ಅನ್ಸಿದ್ದನ್ನು ನಾನು ಮಾತಾಡಬೇಕು ಅಂತ ಅನ್ಕೋತಿದ್ದೀನಿ. ಆದರೆ ಏನು ಮಾಡೋದು, ಹೆಂಗೆ ಬೇಕೋ ಹಂಗೆ ಮಾತಾಡೋಕ್ಕಾಗಕ್ಕಿಲ್ವೇ. ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಸ್ವಲ್ಪ ನಾನು ಕೂಡ ರಿಸರ್ಚ್ ಮಾಡಬೇಕು. ರಿಸರ್ಚ್ ಅಂದರೆ ಏನಿಲ್ಲ, ಅದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕು. ಅಯ್ಯಯ್ಯೋ ಸಾರಿ, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಕಾಫಿ ಉಕ್ಕು ಬಂದುಬಿಡ್ತು. ಅದನ್ನು ಉಫ್ ಅಂತ ಉಬ್ದೆ ಅಷ್ಟೆ. ಬೇಸರ ಮಾಡ್ಕೋಬೇಡ್ರಿ, ಇದೇನು ಉಫ್ ಅಂತ ಸೌಂಡ್ ಬಂತಲ್ಲ ಅಂತ ಅಂದ್ಬಿಟ್ಟು. ನನಗೆ ಅದು ಕಾಫಿ ಒಂಥರ ಥೆರಪಿ ಇದ್ದಂಗೆ. ಅದು ನನಗೆ ಮುಂಚೆ ಏನು ಅಭ್ಯಾಸ ಇರಲಿಲ್ಲ, ಕ್ಯಾಂಪಿಗೆ ಹೋಗಿ ಬಂದಮೇಲೆ ಜಾಸ್ತಿ ಆಗಿದ್ದು. ಹ್ಞೂ ಹೋಗಲಿ ಬಿಡಿ. ಮತ್ತು ಅದೇ ರಿಸರ್ಚ್ ಮಾಡ್ಕೊಂಡು ನಾನು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು ಅಂದರೆ ಓದಬೇಕಲ್ವೇ, ಅದಕ್ಕೆ ಓದದೆ ಹಂಗೆ ಮಾಡಿದ್ರೆ ಸಂದ ಕಿರಕ್ಕಿಲ್ಲ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಹಾಕ್ತಾಯಿದ್ದೀನಿ. ಬಟ್ ಇವಾಗ ಏನಕ್ಕೆ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಒಂದು ಬೇಸ್ಮೆಂಟ್ ಥರ ಇರಲಿ ಅಂತ. ಇವಾಗಿಂದ ಒಂದಷ್ಟು ವೀಡಿಯೋ ಮಾಡ್ಕೊಂಡು ಹೋದರೆ ಒಂದಷ್ಟು ಜನಗಳ ಎದುರುಗಡೆ ಆಲ್ರೆಡಿ ರೆಕಗ್ನೈಸ್ ಆಗಿರ್ತೀನಿ. ರೆಕಗ್ನೈಸ್ ಆದೆ ಅಂದರೆ ಮುಂದೆ ಮಾಡುವಂತಹ ವೀಡಿಯೋಗಳಿಗೆ ಚೆನ್ನಾಗಿ ಸಪೋರ್ಟ್ ಸಿಗತ್ತೆ ಅನ್ನೋದು ಒಂದು ನಂಬಿಕೆ ಅಷ್ಟೇ. ಸೊ ಅದಕ್ಕೋಸ್ಕರ ಇವಾಗ ಒಂದು ಬೇಸ್ಮೆಂಟ್ ಹಾಕಂತಿದ್ದೀನಿ. ಸ್ವಲ್ಪ ನಂದು ಸ್ಟಡೀಸ್ ಕಂಪ್ಲೀಟ್ ಆಗೋವರೆಗೂ ನನ್ನ ವೀಡಿಯೋ ಈ ಥರನೇ ಬರ್ತಾ ಇರ್ತವೆ, ಎಕ್ರ ಬಿಕ್ರಿ. ಒಂದು ಅಫಿಷಿಯಲ್ಲಾಗಿ ಸ್ಟ್ಯಾಂಡರ್ಡಾಗಿ ವೀಡಿಯೋ ಬರೋದು ನಂದು ಎಜುಕೇಷನ್ ಕಂಪ್ಲೀಟ್ ಆದಮೇಲೆ. ಯಾಕಂದರೆ ಅದಕ್ಕೆ ಒತ್ತು ಕೊಡೋಷ್ಟು ಈಗ ಸಮಯ ಇಲ್ಲ. ಇರೋದ್ರಲ್ಲೇ ಒಂದು ಬೇಸ್ಮೆಂಟ್ ಹಾಕ್ಕೊಂಡು ಹೋಗ್ತಿದ್ದೀನಿ. ಗೊತ್ತಿಲ್ಲ, ಏನೇನೋ ಕನಸುಗಳನ್ನ ಹೊತ್ಕೊಂಡು ಇಂಡಿಪೆಂಡೆಂಟಾಗಿ ಲೈಫ್ ಲೀಡ್ ಮಾಡಬೇಕು ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಅದು ಯಾವ ರೀತಿ ತಲುಪ್ತೀನಿ, ಯಾವ ರೀತಿ ರೀಚ್ ಆಗ್ತೀನಿ ಅನ್ನೋದು ನನಗಂತೂ ಗೊತ್ತಿಲ್ಲ. ನನ್ನ ಲೈಫ್ ಬಗ್ಗೆ ನಾನೇ ಒಂಥರ ಏನು ಕ್ವಶನ್ ಮೇಲೆ ಕ್ವಶನ್ ಹಾಕ್ಕೊಂಡು what next what next ಅನ್ನೋಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ. ಆದರೂ ಪರವಾಗಿಲ್ಲ, ಬಟ್ ಒಂದಲ್ಲ ಒಂದಿನ ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಭಾಳ ಇದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡಿದ್ರಿ, thank you so much, love you all, take care, bye.